ಹರ ಮಹಾದೇವ ದೇವ ಬಲರೇ ಬಾಪರೇ ರುದ್ರ ಮಹಾದೇವೋ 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 ಸದಾಶಿವ ಸಾಕ್ಷ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವೇ ನನ್ನ veeragase ಹೇಳಿಕೊಟ್ಟಂತ ನನ್ನ ಗುರುಗಳಾಗಿರುವಂತ ಆರಾಧ್ಯರವರ ಪಾದಾರವಿಂದರಿಗೆ ನಮಸ್ಕರಿಸಬಿಟ್ಟು ಬಲರೇ ಬಾಪರೇ ರುದ್ರ ರುದ್ರಕ್ಷತನೆಯೋ ರುದ್ರಕ್ಷತನೆಯೋ ರೌದ್ರ ಶೂರ ಸತ್ತ ಮಹಾಕರ ವೀರಭದ್ರ ಮಹಾತೇಜ ಕುಂದೇಂದು ಸನ್ನಿಧವ ಬಲರೇ ಬಾಪರೇ ರುದ್ರ ಎನ್ನುವ ಕೂಗಿದೆ ಬಲೆ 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 ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ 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 ವೀರಭದ್ರ ರುದ್ರ ರುದ್ರ ವೀರಭದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ವೀರಭದ್ರ.
ಮುಂದಿನ ಸ್ಕೂಲ್ಗೆ ಮತ್ತೆ ಹೋಗುವಲ್ಲಿ.
ಬಲರೇ ರುದ್ರ, ಬಪ್ಪರೇ ರುದ್ರ, ಹರಹ ಓಂ ನಮಃ ಶಿವಾಯ, ಹರಹ ಓಂ ನಮಃ ಶಿವಾಯ. ಶ್ರುತಿಯು ಸಾರುತ್ತಲಿದೆ, ಏ ಶ್ರುತಿಯು ಸಾರುತ್ತಲಿದೆ. ಎತ್ತತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬಳ್ಳಿ, ಆ ಬಳ್ಳಿಯನ್ನ ಎತ್ತಿ ಹಿಡಿದು ನೋಡಲಾಗ ಭಕ್ತಿ ಎಂಬ ಆ ಗೊಂಚಲು, ಆ ಗೊಂಚಲನ್ನು ಒತ್ತೊತ್ತಿ ಒತ್ತೊತ್ತಿ ವಸದಲಾಗ ಭಕ್ತಿ ಎಂಬ ಆ ಗಾನಮಯ. ಏ ಬಸವರಾಜ, ಏ ಬಸವ ಪ್ರಭುವೇ, ಏ ಬಸವ ಗುರುವೇ, ಏ ಬಸವ ತಂದೆ, ಬಸವ ದೇವರೇ, ಬಸವ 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 ಎಂಬ ಮೂರಕ್ಷರದ ಮಹಿಮೆಯನ್ನ ನಾನು ಎತ್ತ ವರ್ಣಿಸಲಯ್ಯ, ನಾನು ಎತ್ತ ವರ್ಣಿಸಲಯ್ಯ. ಆ ಎಂಬಲ್ಲಿ ಭವಹರಿದಿತ್ತು, ಆ ಎಂಬಲ್ಲಿ ಸರ್ವಜ್ಞಾನಿಯಾಗಿ ಆ ಎಂದು ವಸಿದಳೆ ವಚನಾತ್ಮಕ ಚೈತನ್ಯವನ್ನ ಬಿತ್ತರಿಸಲೋಸಗ. ಬಲರೇ ಬಾಪರೇ ರುದ್ರ, ಹರಹ ಓಂ ನಮಃ ಶಿವಾಯ. ಯಾವ ಶುಭ ವೇಳೆಯೊಂದು, ಯಾವ ಶುಭ ದಿವಸದಂದು, ಯಾವ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರ ಮೂರನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಆಚರಿಸುತ್ತ ಬಲರೇ ರುದ್ರ, ಬಾಪರೇ ರುದ್ರ, ಹರಹ ಓಂ ನಮಃ ಶಿವಾಯ. ಏ ಒತ್ತು ಹೋಗುವ ಮುನ್ನ, ಏ ಬೆನ್ನ ಬಾಗುವ ಮುನ್ನ, ಅನ್ಯರಿಗೆ ಹಂಗಾಗುವ ಮುನ್ನ, ಈ ಮೃತ್ಯು ಮುಟ್ಟದ ಮುನ್ನ, ಈ ಮುಖಕ್ಕೆ ಸೌಂದರ್ಯಕ್ಕೆ ಒಂದಾಗುವ ಮುನ್ನ, ಕಾಲದ ಮೇಲೆ ಕೈಯನ್ನೂರಿ ಕೋಲ ಹಿಡಿಯುವುದಕ್ಕ ಮುನ್ನ, ಪೂಜಿಸಯ್ಯ ಕೂಡಲ ಸಂಗಮ ದೇವನನ್ನ. ಮನರೇ ರುದ್ರ, ಒಬ್ಬರೇ ರುದ್ರ, ಸ್ಮರಿಸಿದವರು ಸದಾ ಕಾಯುವವರಯ್ಯ, ಸ್ಮರಿಸಿದವರು ಸದಾ ಕಾಯುವವರಯ್ಯ, ಒಂದು ಧಾರಕನಯ್ಯ, ದಯಾ ಸಾಗರನಾಗಿರುವಂತಹ ನಮ್ಮಯ್ಯ ಕಡಗಲಿಯ ಮಹಾರುದ್ರ. ಮನರೇ ರುದ್ರ, ಒಬ್ಬರೇ ರುದ್ರ ಎಂಬುದಾಗಿ ಸರ್ವೋತ್ತಮವಾದ ಲಕ್ಷಣ ರೂಪದ ವಾದ್ಯ ವೈಭವಗಳಲ್ಲಿ ಆಗುವ ವೀರಭದ್ರೇಶ್ವರನಿಗೆ ಬಲ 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 ರುದ್ರ. ಬಲ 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 ರುದ್ರ, ಬಲ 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 ರುದ್ರ. ಬಲರೆ ಬಲ್ವರೆ ಬಲ್ವರೆ ಬಲರೆ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಭದ್ರ ಕಾಳಿ ಗಂಡ ಶಿವನ ಮಗ ವೀರಭದ್ರ. ಎದ್ದೆನ್ನುವ ಕೂತಿಗೆ ಸಾವಿರದ ಎಂಟು ಬಿಡದಾಗಳನ್ನು ಕೊಂಡು ಕಡೆ ಬೋತನಾಗಿ ನವಬ್ರಹ್ಮಗಳ ಮೇಲಾದಂತಹ ದುಳಲಕ್ಷ ಬ್ರಹ್ಮನ ಅವನ ಅರಿತಲೋ ಸಖವಾಗಿ ಕಟಗಲಿಯ ಮಹಾರುದ್ರ ನುಡಿಸ ವರದಾನ.